ಆಮೇಲೆ ಹೋದ ವರ್ಷ ಒಂದು ಎಕರೆ ಮಾಡಿದ್ವಿ. ಅದ್ರದ್ದು ಮತ್ತು ಬೆ ಉಳ್ಕಿದ ಎಂಟು ಒಂಬತ್ತು ಎಕರೆ ಬೇರೆ ಜೋಳನೇ ಇತ್ತು. ಆದ್ರೆ ಆ ಜೋಳದ ರೊಟ್ಟಿಗೂ ಈ ಜೋಳ ನಮ್ಗೆ ಭಾಳ ವಿಶೇಷ ಅನ್ಸದ. ರೊಟ್ಟಿ ಹೆಂಗಪ್ಪ ಅಂದ್ರೆ ದೋಸೆ ಉಂಡಂಗೆ ಆತರ, ಅಷ್ಟು ಮೆತ್ತಗೆ ನಾತದ.
ಅಷ್ಟು ಮೆತ್ತಗ.
ಒಣಗಿದ ಮ್ಯಾಗೂ ಟೇಸ್ಟ್ ಬರ್ತದೆ.
ಜೋಳಕ್ಕೂ ಬಿತ್ತೋ ಟೈಮ್ನಾಗ ಗೊಬ್ಬರ ಕೊಡ್ತಾರೆ ರೀ?
ಹಾಂ, ಕೊಡ್ತಾರೆ. ಗುಪ್ತ ಕಡೆ ಕೊಡ್ತಾರೆ.
ಹ್ಞೂ
ಕೊಟ್ಟಿಲ್ಲ ಅಂದ್ರೆ ಹಿಂದಗಡೆ ಕೊಟ್ಟು ನೀರು ಬಿಡ್ತಾರೆ.
ಹ್ಞೂ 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 ಹ್ಞೂ
ನಾವು ಅದು ಯಾವನ್ನೂ ಮಾಡಿಲ್ಲ. ಬರೀ ಒನ್ಲಿ ಜೋಳ ಅದು ಹಸಿರೆಲೆ ಗೊಬ್ಬರ ಮುಖಾಂತರ ಈ ನಮೂನೆ ಬಂದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಮೇನ್ ವಿಶೇಷ ಅಂದ್ರೆ ಕ ಹಸಿರೆಲೆ ಗೊಬ್ಬರನೇ. ಬಿತ್ತಿದ ಮ್ಯಾಗ ಒಂದು ಸಲ ಲೇಬರ್ ಹಚ್ಚಿ ದಮ್ ದಮ್ ಅಂತ ಕಸ ಕಿತ್ಸಿವ್ರಿ.
ಹ್ಞೂ ಸರಿ.
ಅಂದರೆ ಸದಿ ತೆಗೆದೀವಿ.
ಹ್ಞೂ
ಆಮೇಲೆ ಒಂದು ಸಲ ಎಡೆ ಬಿಡ್ಸೀನಿ. ಮತ್ತೇನು ಇದಕ್ಕೆ ಎಣ್ಣೆ ಹೊಡೆದಿಲ್ಲ, ಗೊಬ್ಬರ ಕೊಟ್ಟಿಲ್ಲ, ನೀರು ಬಿಟ್ಟಿಲ್ಲ. ಸುಮ್ಮನೆ ಯಾವಾಗಾರ ಬಂದಾಗ ದನಪನ ಯಾರು ಮೇಯಿಸ್ತಾರಂತ ಇಟ್ಟು ಸುತ್ತ ದನ ನೋಡಿವಿ. ಅಷ್ಟು ಬಿಟ್ರೆ ಒಂದು ಇತ್ತೀಚೆಗೆ ಕೀಡಿಗಳು ಬರ್ಲಕತ್ತಿದ್ದು. ಇತ್ತೀಚೆಗೆ ಅವು ಯಾಕೆ ಬರ್ಲಕತ್ತಂದ್ರೆ ಬೀಜ ಹನ್ನೆರಡು ಮಂದಿ ಕೈಯಿಂದ ಹೈಬ್ರಿಡ್ ಬೀಡ ಅವು ಇವು ಮಿಕ್ಸ್ ಆಗಿ ಓ ಆ ಶುದ್ಧ ಬೀಜ ಇಲ್ಲ ಸಲಕ್ಕೆ ಕೀಟ ಬಂದದ.
ಶುದ್ಧ ಬೀಜ ಇಲ್ಲ.
ಮೊದಲಿಂದ ಯಾವಾಗಲೂ ನಮ್ಮ ಹಿರಿಯರು ಯಾವಾಗಲೂ ಜೋಳಗಳಿಗೆ ಎಣ್ಣೆ ಹೊಡೆದಿಲ್ಲ, ಪುಡಿ ಹೊಡೆದಿಲ್ಲ. ಅದೇ ಮೊದಲಿಂದ ಹಿರಿಯರು ಹೇಳ್ದಂಗೆ ಮೂರು ತಾಳ್ನ್ಯಾಗ ಒಂದು ತಾಳು ಪಕ್ಷಿ ಪ್ರಾಣಿಗೆ, ಒಂದು ತಾಳು ಕೂಲಿ ಆಳುಗಳಿಗೆ, ಒಂದು ತಾಳಿಂದ ಅಷ್ಟೇ ನಮ್ಗೆ ಉಳಿಯೋದು.
ಅದೇ ರೀತಿ
ನಮ್ಮ ರೈತರದ್ದು ಯಾವಾಗಲೂ ಅದು ಮೊದಲಿಂದ ಬರ್ದಿದ್ದೇ ಅವ್ರು ಮೂರು ತಾಳು ಅಂತೇಳಿ ಮಾಡಿ ಮೂರು ತಾಳಿ ನಾವು ಪೂಜೆ ಮಾಡಿ ಮಾಡ್ತೀವಿ ರೀ. ಅದ್ರಾಗ ಪಕ್ಷಿಗಳು ತಿನ್ನಬಾರ್ದು, ಅದು ತಿನ್ನಬಾರ್ದು ಅಂತ ಎಣ್ಣೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ನಮ್ಮ ಯಾದಗಿರಿ ಜಿಲ್ಲೆಯ ನಮ್ಮ ಗ್ರಾಮದಲ್ಲಿದ್ದೀವಿ. ಅಂದರೆ ಶಹಾಪುರ ತಾಲೂಕಿನ ಮುಡುಬೋಳ ಗ್ರಾಮದಲ್ಲಿದ್ದೀವಿ. ನಮ್ಮ ಗೆಳೆಯರಾದಂಥ ಸೀನು ಅವರಿದ್ದಾರೆ ನಮ್ಮ ಜೊತೆಗೆ. ಇವರು ವಿಶೇಷವಾಗಿ ಜೋಳನ ಬೆಳೆದಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಕಡೆ ಜೋಳ ಬೆಳೆಯೋದು ಕಾಮನ್, ಆದರೆ ಇವರು ಅದರಲ್ಲೇ ಒಂದು ವಿಶೇಷವಾದಂಥ ಜೋಳ ಬೆಳೆದಿದ್ದಾರೆ. ಅಂದರೆ ಹಳೆಯ ಕಾಲದ ಜೋಳನ ಬೆಳೆದಿದ್ದಾರೆ. ಇವರು ಇವ್ರ ಅಜ್ಜಿ ಕಾಲದ ಜೋಳ ಅಂತಲೇ ಹೇಳ್ಬೋದು. ಅದನ್ನು ಇವರು ಬೀಜೋತ್ಪಾದನೆ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿ ಒಂದು ಎಕರೆಗೆ ಹಾಕೊಂಡು ಆಮೇಲೆ ಸುಮಾರು ಬೆಳೀತಾ ಇದ್ದಾರೆ. ಇದ್ರ ವಿಶೇಷತೆ ಏನಿದೆ, ಇದರಿಂದ ಯಾವ ರೀತಿ ಅನುಕೂಲ ಆಗಿದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ರೀ.
ನಮಸ್ಕಾರ ಸರ್.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ಹೆಸರು ಶ್ರೀರಾಮಪ್ಪ ಅಂಗಡಿ ಅಂತೇಳಿ, ಶಹಾಪುರ ತಾಲೂಕಿನ ಮುಡುಬಳು ಗ್ರಾಮ, ಯಾದಗಿರಿ ಜಿಲ್ಲೆಯಲ್ಲಿ ಬರ್ತದೆ ನಮ್ಮದು.
ಹ್ಞೂ ಹ್ಞೂ ಸರ್, ಟೋಟಲಾಗಿ ಎಷ್ಟು ಎಕರೆ ಹೊಲ ನಿಮ್ಮದು?
ನಮಗೆ ಸ್ವಂತ ಹೊಲ ಇರೋದು ಮೂರು ಎಕರೆ ಸರ್.
ಹ್ಞೂ
ಆಮೇಲೆ ನಾವು ಲೀಜಿಗೆ ಹಾಕೊಂಡು ಮಾಡ್ತೀವಿ.
ಎಷ್ಟು ಎಕರೆ ಹಾಕಂತೀರಿ?
ಲೀಜಿಗೆ ಮೂವತ್ತೈದು ಎಕರೆ ನಲ್ವತ್ತು ಎಕರೆ ತನಕ ಹಾಕ್ಯಂತಿರ್ತೀವಿ ವರ್ಷ.
ಏನೇನು ಬೆಳೆಗಳು ಬೆಳಿತೀರಿ?
ಬೆಳೆ ಈಗೆಲ್ಲ ಮಿಶ್ರ ಬೆಳೆನೇ ಮಾಡಕತ್ತೀವಿ ಎರಡು ವರ್ಷದಿಂದ. ಮೊದಲೆಲ್ಲ ಹತ್ತಿ ಮೆಣ್ಸಿನ್ಕಾಯಿ ಎಡೆ ಮಾಡ್ತಿದ್ವಿ.
ಹ್ಞೂ
ತೊಗರಿ ಬಂತು, ಜೋಳ ಬಂತು, ಹೆಸರು, ಸಜ್ಜಿ, ಎಳ್ಳು, ಹತ್ತಿ, ಮೆಣ್ಸಿನ್ಕಾಯಿ ಒಟ್ಟು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡಕತ್ತೀವಿ.
ಎಲ್ಲನೂ ಬೆಳೀತಾ ಇದ್ದೀರಿ. ಮುಂಚೆ ಎಲ್ಲ ಬರೀ ಹತ್ತಿ ಮೆಣಸಿನ್ಕಾಯಿ.
ಹತ್ತಿ ಮೆಣ್ಸಿನ್ಕಾಯಿಗೆ ಬಿದ್ದು ಸ್ವಲ್ಪ ಎದುರು ಕಾಣಕತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಇದನ್ನು ಚೇಂಜ್ ಮಾಡಮಂತ ಚೇಂಜ್ ಮಾಡಕತ್ತೀವಿ.
ಯಾಕೆ ಎದುರೈತ್ರಿ ಹತ್ತಿ ಮೆಣಸಿನ್ಕಾಯ್ದಾಗ?
ಅದು ನೋಡಿರಿ, ಪ್ರತಿ ಹತ್ತಿ ಮೆಣ್ಸಿನ್ಕಾಯಿ ಭಯಂಕರ ಖರ್ಚು. ಅದು ಹುಟ್ಟಿದಾಗ್ಲಿಂದ ಪೂರಾ ರಾಶಿ ಮಾಡತನ ಆಳು, ಗೊಬ್ಬರ, ಎಣ್ಣೆ ವಿಪರೀತ ಬಂಡವಾಳ ಹಾಕ್ಬೇಕು. ಅದು ಎಲ್ಲ ನಲ್ವತ್ತು ಎಕರೆಗೆ ಬಂಡವಾಳ ಹಾಕ್ಲಿಕ್ಕೆ ತೊಂದರೆ ಆಗ್ತದೆ. ಆಮೇಲೆ ಅದು ಬರ್ತದೆ ಏಟು ಹೋತದ ಏಟು, ಇವು ಬಂಡವಾಳ ಇಲ್ಲ, ನಿಶ್ಚಿತ ಆದಾಯ ರೇಟ್ ಆಗಿಲ್ಲ. ಕಡೆಗೆ ಏನಿಲ್ಲ ಅಂದ್ರೆ ಮನೆಗೆ ಉಳ್ಳಾಕರ ಆಗ್ತದಲ್ಲ.
ಅನ್ನೋ ಲೆಕ್ಕಕ್ಕೆ ಈ ಇವು ಒಣ ಬೇಸಾಯನೂ ಸರಿ ಅಂತ ಈ ಕಡೆ ಬಂದಿವ್ರಿ.
ಅದಕ್ಕಿಂತಲೂ ಮುಖ್ಯವಾಗಿ ಬರಲೇಬೇಕು ನೀವು.
ಅದೇ
ಯಾಕಂದ್ರೆ ಹಾಕಿದ ಬೆಳೆನೇ ಹಾಕಂತ ಹೋದ್ರೆ ಅದು ಏನು ಉತ್ಪಾದನೆ ಕೊಡ್ತದ?
ಹಾಂ ಅದನ್ನ ಅದನ್ನು ಸರಿ, ಕಾಲ್ಗೈನ ಚೇಂಜ್ ಆಗ್ತಾನೆ ಲೆಕ್ಕ.
ಹಾಂ, ಕೀಟ ರೋಗ ಎಲ್ಲಿಗೆ ಹೋಗ್ತಾವು?
ಹ್ಞೂ, ಇದಕ್ಕೆ ಕಾಲ್ಗೈ ಮಾಡಿದಟ್ಟು ಭೂಮಿ ಫಲವತ್ತತೆ ಕಾಣುತ್ತೆ.
ಹ್ಞೂ, ಫಲವತ್ತತೆ ಆಗ್ತದೆ.
ಹ್ಞೂ, ಅದಕ್ಕಾಗಿ ನಾ ಈ ವರ್ಷ ಒಂದೇ ಒಂದು ಕಾಳು ಗೊಬ್ಬರ ಕೊಡ್ಲಾರ್ದಂಗೆ ಬೆಳೆದೇವ್ರಿ.
ಈಗ ಸುಮಾರು ಒಂದು ಇಪ್ಪತ್ತು ವರ್ಷ ಆದ್ರೂ ಆಗಿರ್ಬೋದು, ಬಿಟ್ಟು ನೀರೇ ಬಿಡೋದು, ಕೊಟ್ಟು ಗೊಬ್ಬರನೇ ಕೊಡೋದು, ಹಾಕಿದ ಬೆಳೆನ ಹಾಕೋದಂದ್ರೆ ಭೂಮಿ ಏನು ಗತಿ ಆಗ್ಬೇಕು?
ಏ ಆಗ್ಯದ ಆಗ್ಯದ. ಹಾಂ, ನೀ ಹಾಂ ಭೂಮಿ ಫಲವತ್ತತೆ ಕಳ್ಕದ. ಅದಕ್ಕಂತ ನಾವು ಸ್ವಲ್ಪ ಪರಿವರ್ತನೆ ಆಗೋಣಂತ ಚೇಂಜ್ ಮಾಡಕತ್ತೀವಿ ರೀ.
ಹ್ಞೂ ಹ್ಞೂ ವಿಶೇಷವಾಗಿ ಇವತ್ತು ನಿಮ್ಮ ಜೋಳ ವಿಭಿನ್ನ ಜೋಳ ಅಂತ ಹೇಳ್ತೀರಿ.
ಹೌದು ರೀ,
ಸಾಮಾನ್ಯವಾಗಿ ನಮ್ಮ ಕಡೆ ರಾವೂರ್ ಜೋಳ ಬೆಳಿತಾರ, ಮಾಂದಂಡಿಗೆ ಜೋಳ ಬೆಳಿತಾರ.
ಹೌದು ಹೌದು.
ಇದು ಯಾವ ಜೋಳ ಅಂತ ಗೊತ್ತೇನ್ರಿ?
ಇದು ಜೋಳ ಲಕ್ಕೇನು ರೀ, ನಮ್ಮ ಮನ್ಯಾಗ ಮೊದಲು ನಮ್ಮ ತಂದೆ ತಾಯಿ ಕಲ್ಮೆ ಹಳೆ ಟೈಮ್ ಜೋಳ ಇವು ಭಾಳ ರುಚಿ ಇರ್ತವೆ ಅಂತ ಅಂತಿದ್ರು. ಆದ್ರೆ ಇತ್ತೀಚಿಗೆ ನಾವು ಒಕ್ಕಲ್ತನ ಮಾಡೋದು ಬಿಟ್ಟ ಮ್ಯಾಕ ಬುಟ್ಟಿ ಬಿಟ್ಟಿದ್ವಿ. ಈಗ ಎರಡು ಮೂರು ವರ್ಷದಿಂದ ಮನ್ಯಾಗ ಕೇಲಾಗ ಒಂದು ಗಂಟು ಸಿಕ್ಕಿತ್ತು.
ಹ್ಞೂ,
ಅದು ಏನಪ್ಪ ಅಂದ್ರೆ ಸಣ್ಣ ಸಣ್ಣ ಗಂಟು, ಅವೆಲ್ಲ ತೆಗೆದು ಅಷ್ಟು ಜೋಳ ಇಟ್ಟಿಟ್ಟಿಟ್ಟಾಗಿದ್ವು. ನನಗೆ ಹೆಂಗೆ ಒಕ್ಕಲ್ತನ ಮಾಡೋ ಅಭ್ಯಾಸ ಇದ್ರೆ ಯಾಕೆ ಇಷ್ಟು ಗ ಮೂಲೆಗೆ ಹೋಗೋದ್ರಲ್ಲ ಈ ವಿಶೇಷ ಇರುತ್ತೆ ಅಂತ ಒಂದು ನಾವು ಒಂದು ಏಳೆಂಟು ಕಾಳ್ನಾಗ ಒಂದು ಹೋಗಿ ಹೊಲ್ದಾಗ ಜೋಳ ಬಿತ್ತೋ ಟೈಮಿಗೆ ಹಾಕಿದ್ವಿ. ಒಂದು ನಾಲ್ಕು ಐದು ದಂಟು ಬಂದವು ಅಷ್ಟೇ. ಅವು ತೆನೆ ತೆಕ್ಕೊಂಡು ಮತ್ತು ಮುಂದಿನ ವರ್ಷ ಬಿತ್ತ ಬಂದಾಗ ಒಂದು ಐದಾರು ಸಾಲು ಬಿತ್ಕೊಂಡು ಆಮೇಲೆ ಹೋದ ವರ್ಷ ಒಂದು ಎಕರೆ ಮಾಡಿದ್ವಿ. ಅದ್ರದ್ದು ಮತ್ತು ಬೆ ಉಳ್ಕಿದ ಎಂಟು ಒಂಬತ್ತು ಎಕರೆ ಬೇರೆ ಜೋಳನ ಇತ್ತು. ಆದ್ರೆ ಆ ಜೋಳದ ರೊಟ್ಟಿಗೂ ಈ ಜೋಳ ನಮ್ಗೆ ಭಾಳ ವಿಶೇಷ ಅನ್ಸದ. ರೊಟ್ಟಿ ಹೆಂಗಪ್ಪ ಅಂದ್ರೆ ದೋಸೆ ಉಂಡಂಗೆ ಆತರ, ಅಷ್ಟು ಮೆತ್ತಗನಾತದ, ಒಣಗಿದ ಮ್ಯಾಗೂ ಟೇಸ್ಟ್ ಬರ್ತದೆ.
ಅಷ್ಟು ಮೆತ್ತಗ. ಹ್ಞೂ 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 ಹ್ಞೂ
ಅದಕ್ಕೆ ಇವೇ ಮಾಡಮ್ಮ ಅಂತೇಳಿ ಅದು ಒಂದು ಎಕರೆಂದು ಒಂದು ಕ್ವಿಂಟಲ್ ನಂಗೆ ಮ್ಯಾಗ ಹಂಗೆ ತೆಕ್ಕೊಂಡಿನಿ. ಈ ಈ ವರ್ಷ ಬಿತ್ತಿದ್ದೀನಿ, ಏನೋ ಒಂದು ಒಣ ಬೇಸಾಯ ಪದ್ಧತಿಯಾಗಿ ಬಿತ್ತೀನಿ ರೀ.
ಎಷ್ಟು ಎಷ್ಟು ಎಕರೆ ಬಿತ್ತೀರಿ?
ಇದೊಂದು ಹತ್ತು ಎಕರೆ ಬಿತ್ತೀನಿ ರೀ, ಹತ್ತು ಎಕರೆ ಬಿತ್ತೀನಿ.
ಹತ್ತು ಎಕರೆ ಜೋಳ ಬಿತ್ತೀರಿ.
ಅದ್ರ ಜೋಳ ಬಿತ್ತೋದಕ್ಕಿಂತ ಪೂರ್ವದಲ್ಲಿ ಇದಕ್ಕೆ ಯಾವ ಟೈಪ್ ತಯಾರು ಮಾಡಿ ಭೂಮಿ ಅಂದ್ರೆ, ಮೊದಲು ಹಸಿರು ಎಲೆ ಗೊಬ್ಬರ ಅಂತೀರಲ್ಲ ನೀವು, ಹೆಸ್ರು ತಂದು ಒಂದು ಹೂವು ಬರೋದಕ್ಕಿಂತ ಮುಂಚೆನೇ ಎಲ್ಲ ಮಡಿಚಿ ನೇಗಿಲು ಹೊಡ್ತೀವಿ ರೀ.
ಹ್ಞೂ ಹ್ಞೂ ಓಹೋ ಹೋ ಹೋ ಹತ್ತು ಎಕರೆ ಹೆಸ್ರು ಬಿತ್ತೀರಿ.
ಹತ್ತು ಎಕರೆ ಪೂರ ಹೆಸ್ರು ಬಿತ್ತೀನಿ, ಬೇಕಾದ್ರೆ ಫೋಟೋ ನಿಮ್ಗೆ ತೋರಿಸ್ತೀನಿ.
ಹ್ಞೂ,
ಹಾಂ, ಮಡಿಚಿ ನೇಗಿಲು ಹೊಡೆದು ಆಮೇಲೆ ಬಿತ್ತಿ ಒಂದೇ ಒಂದು ಕಾಳು ಗೊಬ್ಬರ ಸಹಿತ ಕೊಟ್ಟಿಲ್ಲ.
ಅಂದರೆ ಮಲ್ಚಿಂಗ್ ಮಾಡಿಬಿಟ್ರಿ ಹೆಸ್ರು ಬಿತ್ತಿ.
ಹಾಂ, ಮಲ್ಚಿಂಗ್ ಮಾಡಿಬಿಟ್ಟಿರಿ, ಹೆಸ್ರು ಬಿತ್ತೀನಿ.
ಹ್ಞೂ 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 ಹ್ಞೂ
ಒಂದು ಹನಿ ನೀರನ್ನು ಸಹಿತಕ್ಕೆ ಒಂದು ಹನಿ ನೀರು ಬಿಡ್ಲಾರ್ದಂಗೆ ತೇವಾಂಶ ಹೆಸ್ರು ನೇಗೊಳ್ಸೋಕೆ ತೇವಾಂಶ ಒಟ್ಟು ತೊಂದರೆನೇ ಆಗಿಲ್ಲ, ನಮ್ಗೆ ಕೊರತೆನೇ ಆಗಿಲ್ಲ.
ಈಗ
ಆರ್ಗಾನಿಕ್ ಜೋಳ ಅಂತಾರೆ ಒಂದು ರೀತಿ ಆರ್ಗಾನಿಕ್ ಜೋಳ ಅಂದಂಗೆ.
ಆರ್ಗ್ಯಾನಿಕ್ ಜೋಳ. ಈಗ ಸಾಮಾನ್ಯವಾಗಿ ಜೋಳಕ್ಕೂ ಬಿತ್ತೋ ಟೈಮ್ನಾಗ ಗೊಬ್ಬರ ಕೊಡ್ತಾರೆ ರೀ.
ಹಾಂ, ಕೊಡ್ತಾರೆ, ಗುಪ್ತ ಕಡೆ ಕೊಡ್ತಾರೆ.
ಹ್ಞೂ
ಕೊಟ್ಟಿಲ್ಲ ಅಂದ್ರೆ ಹಿಂದಗಡೆ ಕೊಟ್ಟು ನೀರು ಬಿಡ್ತಾರೆ.
ಹ್ಞೂ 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 ಹ್ಞೂ
ನಾವು ಅದು ಯಾವನ್ನೂ ಮಾಡಿಲ್ಲ, ಬರೀ ಒನ್ಲಿ ಜೋಳ ಅದು ಹಸಿರೆಲೆ ಗೊಬ್ಬರ ಮುಖಾಂತರ ಈ ನಮೂನೆ ಬಂದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಮೇನ್ ವಿಶೇಷ ಅಂದ್ರೆ ಕ ಹಸಿರೆಲೆ ಗೊಬ್ಬರನೇ. ಹೆಸ್ರು ಬಿತ್ತಿ ಮಲ್ಚಿಂಗ್ ಮಾಡಿದೆ ಪ್ಲಸ್ ಪಾಯಿಂಟ್. ಆ ಗೊಬ್ಬರದ ಅವಶ್ಯಕತೆ ಇಲ್ಲ. ಮೊದಲಿಂದ ನಮ್ಮ ಪೂರ್ವಜರು ಏನು ಗೊಬ್ಬರ ಏನು ಬಿತ್ತಿದ್ದಿಲ್ಲ, ಒಣ ಬೇಸಾಯ ಮೇಲೆ ಬಿತ್ತರು ಒಂದು ಎರಡು ಕ್ವಿಂಟಲ್ ಕಡಿಮೆ ಆಗ್ತಿತ್ತು ಅಷ್ಟೇ. ಅದು ಪೌಷ್ಟಿಕವಾದ ಆಹಾರ ಇರ್ತಿತ್ತು, ದೇ ದೇಹ ಕೆಮಿಕಲ್ಸ್ ಇಲ್ದಂಗೆ. ಅದು ಆ ಪದ್ಧತಿ ಮೇಲೆ ನಾನು ಗೊಬ್ಬರ ಕೊಡೇಬಾರ್ದು, ಏಟ್ರಾಗಲಿ ಅಂತ ಬಿತ್ತೀನಿ. ಗೊಬ್ಬರ ಕೊಡೋದು ಅವಶ್ಯಕತೆ ಇಲ್ಲ ಇದಕ್ಕೆ. ಜೋಳಕ್ಕೆ ಭೂಮಿಗೆ ಏನು ಬೇಕು ಎಲ್ಲ ತಾನೇ ತೊಗೋತಾರೆ. ಆಮೇಲೆ ಇದ್ರಲ್ಲಿ ವಿಶೇಷವಾದ ಏನಪ್ಪ ಅಂತಂದ್ರೆ ಫೈಬರ್ ಅಂಶ ಜಾಸ್ತಿ ಇರ್ತಾವೆ.
ದೇಹಕ್ಕೂ ಒಳ್ಳೆಯದು, ಆರೋಗ್ಯನೂ ಶಕ್ತಿ. ಸು ಸುಡುಗಾಡು ಅನ್ನ ಅದು ತಿನ್ನೋಕ್ಕಿಂತ ಮೊದಲು ಜೋಳದಲ್ಲಿ ವಿಶೇಷ ಏನಪ್ಪ ಅಂದ್ರೆ ಹಳೆ ಮಂದಿಗೆ ಗೊತ್ತದೆ, ಈಗಿನವ್ರಿಗೆ ಪೆಲ್ಲ ಫಾಸ್ಟ್ ಜನ ಇರಲ್ಲ. ಹಳೆ ಮಂದಿಗೆ ಜೋಳದ ವಿಶೇಷ ಏನಂತ ಕೇಳಿದ್ರೆ ಅವರು ಭಾಳ ಸಂಪೂರ್ಣವಾಗಿ ವಿವರಣೆ ಮಾಡ್ತಾರೆ.
ಮಾಹಿತಿ ಕೊಡ್ತಾರೆ. ಇದ್ರದ್ದು ಶೀತನಿ ಹಂಗಿದ್ದು ರೀ.
ಏ ಶೀತ ನೆಲಕ್ಕೇನು ರೀ ಭಾಳ ವಿಶೇಷ ಹೇಳ್ಬೇಕಂತಂದ್ರೆ, ನಮ್ಮ ಮನ್ಯಾಗ ಒಂದು ನಾಲ್ಕೈದು ಸಲ ಒಯ್ದು ಕೊಟ್ಟೀನಿ. ನಾವು ದಿನ ಬಂದಾಗ ಒಂದು ಹದಿನೈದು ದಿನ ಕಂಟಿನ್ಯೂ ನಮ್ಮ ಗೆಳೆಯರು ಸೇರಿ ತಿಂದೀವಿ. ಸೀತ್ನಿ ತಿಂದು ಒಂದೊಂದು ದಿನ ಊಟ ಸಹಿತ ಮಾಡಿಲ್ಲ, ಆ ಟೈಪ್ ತಿಂದೀವಿ. ಈ ಶೀತ್ನಿ ವಾತಾವರಣದಾಗೆ ನಮ್ಮದು ಒಂದು ಸ್ವಲ್ಪ ನಮ್ಮ ಮೊದಲು ವೀಕ್ನೆಸ್ ಟೈಪ್ ಇದ್ದೀವಿ. ಶೀತ ನಿಂತಿಲ್ಲ ಅಂದ್ರೆ ನಮ್ಮ ಸ್ವಲ್ಪ ಮುಖದಲ್ಲಿ ಚೇರೆ ಸಹಿತ ಬಂದ್ರೆ ಬೇಕಾ ನೀವು. ನಾವು ಮಾ ಹಳಿ ಒಂದು ಹದಿನೈದು ತಿಂಗಳಿಂದ ಚೇಂಜಸ್ಸೇ ಆಗಿರ್ತದೆ. ಸೀತ್ನಿ ಅಷ್ಟು ವಿಶೇಷ ಒಂದು ಹದಿನೈದು ದಿನ ತಿಂದೀವಿ ರೀ ಸೀತ್ನಿ.
ಆ, ನಿ- ನಿಜ ಹೇಳ್ಬೇಕಂದ್ರೆ ಇವರು ನಮ್ಮ ಸೀನಿಯರ್, ನಮ್ಗಿಂತಲೂ ಎರಡು ವರ್ಷ ಸೀನಿಯರು, ನಮ್ಗಿಂತ ಚಿಕ್ಕವ್ರು ಕಾಣ್ತಾರೆ ನೋಡೋಕ್ಕೆ. <laughs> ಅಂದರೆ ಶೀತನೇ ತಿಂದಾರಂತಲ್ಲ, ಇವರು ಒಂದು ದೇಹ ಆ- ಆ ರೀತಿ ಕಾಪಾಡ್ಕೊಂಡಿದ್ದಾರೆ. ಸರ್, ವಿಶೇಷವಾಗಿ ಎಷ್ಟು ದಿನದ ಬೆಳೆ ಆದ್ರಿ ಇದು? ಈಗ ಎಷ್ಟು ದಿನ ಆಗ್ಯದ್ರಿ ಬಿತ್ತನೆ ಮಾಡಿ?
ಇದು ಬಿತ್ತನೆ ನೋಡ್ರಿ, ದೀಪಾವಳಿ ಏನೋ ಒಂದು ವಾರ ಇತ್ತು ಬಿತ್ತೀವಿ ರೀ.
ಹ್ಞೂ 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 ನಾ ಮೂರು ತಿಂಗಳು.
ದೀಪಾವಳಿ ಒಂದು ವಾರ ಇತ್ತಂದ್ರೆ ಇದು ಮೂರು ತಿಂಗಳು ಬೆಳೆ ನಮ್ಗೆ, ಮೂರು ತಿಂಗಳು.
ಈಗ ಬಿತ್ತಿದ ಮೇಲೆ ಏನೇನು ಜಾಗ್ರತೆ ತಗೋಬೇಕು, ಎಡೆ ಯಾವ ಥರ ಹೊಡಿಬೇಕು, ಅದ್ರ ಬಗ್ಗೆ ಸ್ವಲ್ಪ.
ಬಿತ್ತಿದ ಮೇಲೆ ನೋಡಿರಿ ಸರ, ಬಿತ್ತಿದ ಮ್ಯಾಗ ಒಂದು ಸಲ ಲೇಬರ್ ಹಚ್ಚಿ ದಮ್ ದಮ್ ಅಂತ ಕಸ ಕಿತ್ಸೀವಿ ರೀ.
ಹ್ಞೂ ಸರಿ.
ಅಂದರೆ ಸದಿ ತೆಗ್ದೀವಿ.
ಹ್ಞೂ.
ಆಮೇಲೆ ಒಂದು ಸಲ ಎಡೆ ಹೊಡ್ಸೀನಿ. ಮತ್ತೇನು ಇದಕ್ಕೆ ಎಣ್ಣೆ ಹೊಡೆದಿಲ್ಲ, ಗೊಬ್ಬರ ಕೊಟ್ಟಿಲ್ಲ, ನೀರು ಬಿಟ್ಟಿಲ್ಲ. ಸುಮ್ಮನೆ ಯಾವಾಗಾರ ಬಂದಾಗ ದನಪನ ಯಾರು ಮೇಯಿಸ್ತಾರಂತ ಇಟ್ಟು ಸುತ್ತ ದನ ನೋಡಿವಿ. ಅಷ್ಟು ಬಿಟ್ರೆ ಒಂದೇ ಒಂದು ಬಿತ್ತ ಬೀಜನ ಅದು ನಮ್ಮ ಟ್ಯಾಕ್ಟ್ರಲಿಂದನೇ ಬಿತ್ತೀವಿ. ಒಂದು ರೂಪಾಯಿ ಯಾರಿಗೆ ಬೀಜಕ್ಕಂತಾಗಲಿ ಗೊಬ್ಬರಕ್ಕಂತಾಗಲಿ ಏನು ಕೊಟ್ಟಿಲ್ಲ. ಇನ್ನೇನು ಕಟಾವು ಮಾಡಲ್ಲ, ಕೂಲಿ ಆಳು ಕೊಡ್ಬೇಕಷ್ಟೆ.
ಇದ್ರಾಗೆಲ್ಲ ಕೀಟ ರೋಗಕ್ಕೆ ಯಾವ ಥರ ನಿರ್ವಹಣೆ ಮಾಡಿರಿ?
ಸರ್ ಕೀಟ ಅಲ್ಲಕ್ಕೇನದ, ಇದು ಮೊದಲೇ ಮತ್ತೆ ಜೋಳದ ಬೆಳೆಗೆ ಆಲ್ರೆಡಿ ವಿಶೇಷತೆ ಇರ್ತದೆ. ಅದಕ್ಕೆ ಯಾವ ಕೀಟ ರೋಗ ಬರೋಂಥ ಶಕ್ತಿನೇ ಇಲ್ಲ. ಈ ಇತ್ತೀಚೆಗೆ ಕೀಡಿಗಳು ಬರ್ಲಕತ್ತಿದ್ದು, ಇತ್ತೀಚೆಗೆ ಅವು ಯಾಕೆ ಬರ್ಲಕತ್ತಂದ್ರೆ ಬೀಜ ಹನ್ನೆರಡು ಮಂದಿ ಕೈಯಿಂದ ಹೈಬ್ರಿಡ್ ಬೀಡ ಅವು ಇವು ಮಿಕ್ಸ್ ಆಗಿ ಓ ಆ ಶುದ್ಧ ಬೀಜ ಇಲ್ಲ ಸಲಕ್ಕೆ ಕೀಟ ಬಂದದ.
ಶುದ್ಧ ಬೀಜ ಇಲ್ಲ,
ಮೊದಲಿಂದ ಯಾವಾಗಲೂ ನಮ್ಮ ಹಿರಿಯರು ಯಾವಾಗಲೂ ಜೋಳಗಳಿಗೆ ಎಣ್ಣೆ ಹೊಡೆದಿಲ್ಲ, ಪುಡಿ ಹೊಡೆದಿಲ್ಲ. ಅದೇ ರೀತಿಯಿಂದ ಈ ವರ್ಷ ನಾನು ವಿಶೇಷ ಹೇಳ್ಬೇಕಂದ್ರೆ, ನಾವು ಈ ಹತ್ತು ಇಪ್ಪತ್ತು ವರ್ಷದಿಂದ ಬಿದ್ದ ಬೀಜನ ತಂದು ಮಾಡಿದ್ರೆ ಇದಕ್ಕೆ ಇನ್ನೂ ತಾಕತ್ತಾದಂತ ಅನ್ಕೊಂಡು ನಮ್ಗೆ ಯಾವುದೇ ಕೀಟ ಬಾಧೆನೇ ಬಂದಿಲ್ಲ, ಏನು ತೊಂದರೆನೇ ಆಗಿಲ್ಲ.
ತಾಕತ್ತದ.
ಅದು ಏನು ಬರ್ಬೇಕಾಗ್ಯದ ಬಂದದ, ತಾನೇ ಕಂಟ್ರೋಲ್ ಮಾಡ್ಕೊಂಡೇ ಹೋಗ್ಯದ ಹೋಗ್ಯದ ಅಷ್ಟೇ.
ಓಹೋ ಹೋ. ಅದೆಷ್ಟು ತಿನ್ಬೇಕು ತಿಂದದ ಹೋಗ್ಯದ.
ಅದು ನಾವು ಅಂದ್ರೆ ಕಾಳು ನೋಡ್ರಿ ಎಷ್ಟು ಬೆಂಡಿ ಬೀಜ ಭರ್ಪೂರಾಗಿ ಬಂದವ.
ಹ್ಞೂ ಹ್ಞೂ
ಹೋದ ಬೇರೆ ಜೋಳ ಬಿತ್ತಿದ್ದಾಗ ಇದು ಕಾಳೇ ಕಾಣ್ತಿಲ್ಲ ತಿನ್ಯಾಗ.
ಹ್ಞೂ ಹ್ಞೂ ಹ್ಞೂ
ಈ ಬೀಜದ ವಿಶೇಷತೆನೇ ಆದಂತ ನಾನು ಅನ್ಕೊಂಡೀನಿ.
ಹ್ಞೂ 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 ಹಾಂ ಸರ್, ವಿಶೇಷವಾಗಿ ಈ ಟೈಮಲ್ಲಿ ಪಕ್ಷಿಗಳ ಕಾಟ ಜಾಸ್ತಿ ಇರ್ತದೆ ರೀ.
ಪಕ್ಷಿಗಳ ಕಾಟ ಆದ್ರಿ ನಮ್ಗನಾದ್ರೆ ಆದ ಇಲ್ಲನಲ್ಲ. ಆದ್ರೆ ಮೊದಲಿಂದ ಹಿರಿಯರು ಹೇಳ್ದಂಗೆ ಮೂರು ತಾಳ್ನ್ಯಾಗ ಒಂದು ತಾಳು ಪಕ್ಷಿ ಪ್ರಾಣಿಗೆ, ಒಂದು ತಾಳು ಕೂಲಿ ಆಳುಗಳಿಗೆ, ಒಂದು ತಾಳಿಂದ ಅಷ್ಟೇ ನಮ್ಗೆ ಉಳಿಯೋದು. ನಮ್ಮ ರೈತರದ್ದು ಯಾವಾಗಲೂ ಅದು ಮೊದಲಿಂದ ಬರ್ದಿದ್ದೇ ಅವ್ರು ಮೂರು ತಾಳು ಅಂತೇಳಿ ಮಾಡಿ ಮೂರು ತಾಳಿಗೆ ನಾವು ಪೂಜೆ ಮಾಡಿ ಮಾಡ್ತೀವಿ ರೀ. ಅದ್ರಾಗ ಪಕ್ಷಿಗಳು ತಿನ್ನಬಾರ್ದು, ಅದು ತಿನ್ಬಾರ್ದು ಅಂತ ಎಣ್ಣೆ ಹೊಡೆದು ಔಷಧಿ ಹೊಡೆದು ಅವಕ್ಕೆ ತಿನ್ಲಾರ್ದಂಗೆ ಮಾಡೋದ್ರಾಗ ವಿಶೇಷತೆ ಏನು ಉಳಿಯಲ್ಲ ರೀ. ಯಾಕಂದ್ರೆ ಭಗವಂತ ನಮ್ಮ ಭೂಮಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಸರಿಸಮಾಗಿ ಆಹಾರ ಕೊಟ್ಟ. ನಮ್ಮ ಅಲ್ಲಿ ಮಾನವರಿಗೆ ಅಂತೇನಿಲ್ಲ, ಅವನು ತಿನ್ಬೇಕು, ಎಲ್ಲರೂ ತಿನ್ಬೇಕು, ತಿಂದು ಉಂಡು ಉಳಿದು ಮಿಕ್ಕಿದಿರಲಿ ಅಂತೇಳಿ ಇಟ್ಕೊಂಡಿವಿ.
ಕೊಟ್ಟನ್
ಅಂದ್ರೆ ನಾವು ಸುಮ್ಮನೆ ನೇಪಥ್ಯಕ್ಕೆ ಹಾಕಿ ಒಂದೆರಡು ದಾರ ಕಟ್ಟೀವಿ ರೀ. ಆದಷ್ಟು ಸ್ವಲ್ಪ ನಮ್ಗೊಂದು ಸ್ವಲ್ಪ ಇದಾಗಲಿ ಜಾಸ್ತಿ ಮನುಷ್ಯಂತಿಗೆ.
<laughs> ಮನುಷ್ಯಾಂತಿಗೆ <laughs>
ಅಷ್ಟು ಬಿಟ್ಟು ನಾವು ಯಾವ ಏನು ಓ ಡೆಬ್ಬಿ ಬಾರಿಸೋದು, ಎಣ್ಣೆ ಹೊಡೆಯೋದು ಏನು ಮಾಡಿಲ್ಲ ರೀ. ಅಂದ್ರೆ ತಿನ್ಬೇಕಂತೇನು ಜಾಸ್ತಿ ಏನು ತಿಂದಿಲ್ಲ. ಅದು ಎಷ್ಟು ಪ್ರಮಾಣ ತಿನ್ಬೇಕಾದ್ರೆ ತಿಂದ ಅವ್ನು ತಿನ್ನಂತೆ ನಾವು ಇನ್ನೂ ನೀರು ಪಾರು ಕಟ್ಟಿರಲ್ಲ ಗಿಡಕ್ಕೆ, ತಿಂದು ನೀರು ಕುಡ್ದೋಗ್ಲಿ ಅಂತೇಳಿ ಕುಡ್ದೋಗ್ಲಿ ಅಂತೇಳಿ.
ನೀರು ಕುಡ್ದು ಹೋಗಲ್ಲ ಅಂತ. ಈಗ ದೇವ್ರು ಕೊಡ್ಬೇಕಂತ ಮನ್ಸು ಮಾಡಿದ್ರೆ ಯಾವ್ದೇ ರೀತಿಲಿಂದ ಕೊಡ್ತಾನೆ ರೀ.
ಹಾಂ ಕೊಡ್ತಾನೆ ಕೊಡ್ತಾನೆ ರೀ.
ಆದ್ರೆ ನಮ್ಮ ಸೇಫ್ಟಿಗೆ ಸ್ವಲ್ಪ ಸ್ವಲ್ಪ ಮಾಡ್ಬೇಕಾಗ್ತದೆ.
ಹಾಂ ಅಷ್ಟೇ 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 ಪ್ರಯತ್ನ ಮಾಡ್ಬೇಕು.
ಇವು ಹೆಂಗೆ ತಂದಿರಿ ಸರ್ ಇವು?
ಇವೇನು ಭಾಳ ಸಸ್ತ ಬಿದ್ದಾವೆ ರೀ. ಹತ್ತು ರೂಪಾಯಿಗೆ ಒಂದು ರೋಲ್ ಕೊಟ್ಟನ್ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡುನೂರು ರೂಪಾಯಿ ತಂದೀನಿ ಅಷ್ಟೇ. ಅದೇನು ಆ ಕಡೆ ಆಗಲಿಲ್ಲ, ಸುಮ್ಮ ತಂದಿನಿ ಅಂತೇಳಿ ಅಲ್ಲೇ ಕಟ್ಟಿ ಹೋಗಿನಿ ಅಷ್ಟೇ.
ಸುಮ್ಮ ಅಲ್ಲೆಲ್ಲೆಲ್ಲೆಲ್ಲಿ ಕಟ್ ಹ್ಞೂ ಈ ಥರ ಕಟ್ಟೋದ್ರಿಂದ ಅವು ಪಕ್ಷಿಗಳು ಕಣ್ಣು ಕುಗ್ತಾವ್ರಿ, ಮತ್ತು ಗಾಳಿಗೆ ಪರ್ರ ಅಂತ ಶಬ್ದ ಮಾಡ್ತಾವೆ.
ಕಣ್ಣು ಕುಗ್ತಾವಂತ ಕಟ್ಟೀವಿ. ಗಾಳಿ ಸ್ವಲ್ಪ ಸೌಂಡ್ ಸೌಂಡ್ ಮಾಡ್ತಾವೆ, ಸ್ವಲ್ಪ ಪಕ್ಷಿಗಳು ಕಂಟ್ರೋಲ್ ಆತು ಅಂತಂದ್ರೆ ನಾವೇನು ಓಡಿಸ್ಬೇಕಂತ ಕಟ್ಟಿಲ್ಲ. ಸುಮ್ಮನೆ ಮಂದಿ ಎಲ್ಲ ಕಟ್ತಾರ, ಕಟ್ಟಿಲ್ಲಪ್ಪ ಅಂತ ಜನ ಬೈತಾರ ಉದ್ದೇಶ ಕಟ್ಟಿ ಹೊರ್ತಾಗಿ ನಾವು ಗುಬ್ಬಿಗಳು ತಿನ್ನಬಾರ್ದು ಅಂತ ಕಟ್ಟಿಲ್ಲ ರೀ.
<laughs> ಈಗ ಹತ್ತಿಗೆ ಇದಕ್ಕೆ ಹೋಲ್ಸ್ಕೊಂಡ್ರೆ ಎಷ್ಟು ಯಾವ್ದು ಯಾವ್ದ್ರಲ್ಲಿ ಆರಾಮ್ ಅನಿಸ್ತದ ನಿಮ್ಗೆ?
ನೋಡ್ರಿ, ಹತ್ತಿ ರೊಕ್ಕ ಬರ್ತನದು ಅಷ್ಟೇ, ಅದು ಬಿಟ್ರೆ ಮತ್ತೇನೇನಿಲ್ಲ. ಇದು ರೊಕ್ಕ, ಅದು ರೊಕ್ಕ ಬರಲಿ ಬರದೇ ಇರಲಿ ನೆಮ್ಮದಿ ಇರ್ತದೆ.
ನೆಮ್ಮದಿ ಇರ್ತದ,
ಏನು ಒಂದು ಹದಿನೈದು ದಿನ ಅಷ್ಟೇ. ಹತ್ತಿ ಬಿತ್ತಿದ ಮ್ಯಾಗ ಹತ್ತಿ ಊರಿದಾಗ್ಲಿಂದ ರಾಶಿ ಮಾರಿ ಮಾರತನ ತಿಳಿಬೇನಿ. ಇದು ಜೋಳ ಹೆಂಗಂದ್ರೆ ಸದ್ಯಕ್ಕೆ ನಾ ಆಲ್ರೆಡಿ ನನಗೊಂದು ಹದಿನೈದು ಇಪ್ಪತ್ತು ಜನ ನಮಗೊಂದು ಕುಂಟಲ್ ಇರಲಿ ನಿಮ್ಗೊಂದು ಕುಂಟಲ್ ಇರಲಿ, ಯಾಕಂದ್ರೆ ಯಾರು ಜೋಳ ಬಿತ್ತಲೇ ಆಗ್ಯಾರ. ಟೋಟಲಾಗಿ ಹತ್ತಿ ಮೆಣ್ಸಿನ್ಕಾಯಿಂದ ಬೆನ್ನತ್ತಾರ. ಕಡಿಕೆಗೂ ನಮ್ಗೆ ಎರಡು ಗಾಡಿ ಇರಲಿ ನಿಮ್ಗೆ ಎರಡು ಗಾಡಿ ಅಂದ್ರೆ ಎತ್ತಿದ್ದರೆ ಕೇಳಕತ್ತಾರ. ಆ ನಮೂನು ರೊಕ್ಕದಿಂದ ಬೆನ್ನತ್ತಿ ಬಿಟ್ಟದ ಮಂದಿ, ಮಾಡ್ಲಾಕ್ತಿರಲ್ಲ.
ಮಾಡ್ಲಕ್ ತಯಾರಿಲ್ಲ.
ಈ ಜೋಳದ ಲೆಕ್ಕನ ನಾಲ್ಕು ಎಕರೆ ಜೋಳ ಇಡ್ಬೇಕಂದ್ರೆ ಲೀಸು ಪಾಸು ಲೆಕ್ಕ ಹಾಕೊಂಡು ಅವ್ರು ಏನು ಅವ್ರ ವಿಚಾರಕ್ಕೆ ಬಿಟ್ಟದ್ದು. ನಾನು ಇರಲಿ ಇದು ಹಳೆ ಪದ್ಧತಿಗೆ ಹೋಗಮ್ಮಂತೇಳಿ ನಾನು ಎರಡು ವರ್ಷದಿಂದ ನಾನು ಹೋದ ವರ್ಷನೂ ಜೋಳ ಹಾಕಿದ್ದೆ, ಅಂದ್ರೆ ಈ ಕಡೆ ಸೈಡ್ ಹಾಕಿದ್ದೆ, ಈ ವರ್ಷ ಈ ಸೈಡ್ ಹಾಕೀನಿ. ಜೋಳ ಒಟ್ಟು ರೇ ಉಣಾರಿಯರ ಅನುಕೂಲ ಆಗಲಿ ಅಂತ ಒಳ್ಳೆ ಕಲಬೆರಕೆ ಆಹಾರ ಮುಕ್ತ
ಹ್ಞೂ ಅನುಕೂಲ ಇಲ್ಲ. ಹ್ಞೂ ಭೂಮಿಗೆ ಯಾವ ಥರ ಅನುಕೂಲ ಆಗ್ತದೆ ಸರ್?
ಸರ. ನೋಡ್ರಿ, ಜೋಳ ಬಿತ್ತಲಿಂದ ಅವು ಬೇರುಗಳು ಬೇಕಾದ್ರೆ ನೋಡ್ರಿ, ಅದು ನೀರು ಏ ಒಣ ಒಣ ಎಂಟಿ ಇಷ್ಟೆಲ್ಲ ಎರಿಬಿಟ್ಟು ಬಿಟ್ಟದಂದ್ರೂ ನೀರು ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಬೇರು ತೊಗೊಂಡು ಹೋಗ್ತಾರೆ.
ಹಾಂ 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 ಹಾಂ
ಬೇರು ತೊಗೊಂಡು ಹೋದ್ರಿಂದ ಆ ಬೇರಿನ ಸುತ್ತೆಲ್ಲ ಶಿಲೀಂಧ್ರಗಳು ಬೆಳೆದು ಭೂಮಿ ಫಲವತ್ತತೆನ ಹೆಚ್ಚು ಮಾಡ್ತದೆ.
ಸೂಕ್ಷ್ಮಾಣು ಜೀವಿಗಳು.
ಬೇಕಾದ್ರೆ ಜೋಳದ ಮುಂದಿನ ವರ್ಷ ಬೆಳೆ ನೀವು ಯಾವುದೇ ಜೋಳ ಬಿಟ್ಟು ಬೇರೆ ಚೇಂಜ್ ಮಾಡಿರಿ, ನಿಮಗೆ ಗೊಬ್ಬರ ಒಂದು ಚೀಲ ಕಮ್ಮಿ ಕೊಟ್ರು ಅಷ್ಟು ಸ ಫಲದಾಯಕವಾಗಿ ಬೆಳೆ ಬರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅದಕ್ಕೆ ಹೇಳೋದು ಬೆಳೆ ಕಾಲ್ಗಾಯಿ ಮಾಡ್ಬೇಕಂತ. ಆದರೆ ಜೋಳದ ಕಾಲ್ಗಾಯಿ ಮಾತ್ರ ಭಾಳ ವಿಶೇಷತೆ. ಯಾಕಂತ ಕೇಳಿದ್ರೆ ಬೇಳ ಬೇರು ಆಳವಾಗಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೀರು ಬೇಕಾಗಿಲ್ಲ ಅಂದ್ರೂ ನೀರು ಇದ್ದಲ್ಲಿ ತನಕ ಬೇರು ಉಳುಮೆ ಮಾಡ್ಕೊಂಡು ಹೋದಂಗೆ ಆತ್ರಿ.
ಹ್ಞೂ ಹ್ಞೂ ಹ್ಞೂ
ಬೇಷ್ ಒಂದು ಫೂಟ್ ತನಕ ಅದು ಎಲ್ಲಿ ತನಕ ಬೇರು ಹೋಗಿರ್ತದೆ. ನಾಳೆ ಬೇರು ಕಟಾವು ಮಾಡಿದ ಮ್ಯಾಕ ಆ ಬೇರಿಗೆಲ್ಲ ಶಿಲೀಂಧ್ರ ಸೂಕ್ಷ್ಮಜೀವಿಗಳು ಅದನ್ನು ಬೇರ್ನ ಹಾಂ ಸೂಕ್ಷ್ಮ ಜೀವಿಗಳು ಆ ಬೇರನ್ನ ಸಂಪೂರ್ಣ ಸೇವನೆ ಮಾಡಿ ಆ ಬೇರಿನಾಗಿರುವಂಥದ್ದು ರಸನ ಮತ್ತು ಒಳ್ಳೆ ಮಣ್ಣು ಭೂಮಿಗೆ ಕೊಡ್ತಾವ್ರಿ.
ಸೂಕ್ಷ್ಮ ಸೂಕ್ಷ್ಮಾಣು ಜೀವಿಗಳು. ಹ್ಞೂ
ಹಿಂಗಾಗಿ ಭೂಮಿ ಆದಷ್ಟು ಏನಪ್ಪ ಅಂತಂದ್ರೆ ಫಲವತ್ತು ತಾನೇ ಆತ್ರಿ.
ಫಲವತ್ತಾಗ್ತದೆ. ಹ್ಞೂ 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 ಇನ್ನೂ ಎಷ್ಟು ದಿನ ಬೇಕು ರೀ ಇದು ರಾಶಿ ಮಾಡ್ಲಕ್ಕ?
ಇದು ಶಿವರಾತ್ರಿವರೆಗೆ ಬರ್ಬೇಕು ರೀ, ಒಂದು ಹದಿನೈದು ದಿನದ ಒಳಗೆ ರಾಶಿ ಆಗ್ತದೆ ರೀ.
ಹ್ಞೂ ಹ್ಞೂ. ರಾಶಿ ಮಾಡೋ ಪ್ರಕ್ರಿಯೆ ಯಾವ ರೀತಿ ಇರ್ತದೆ ಅದನ್ನು ಸ್ವಲ್ಪ ಹೇಳಿ.
ರಾಶಿ ನೋಡಿರಿ, ಇದ್ರಂತೂ ಮಷೀನ್ ಅಂತೂ ನಡೆಯಲ್ಲ. ಎಡ್ತಿದ್ರೆ ಲೇಬರ್ ಹಚ್ಚಿ ಕುಡ್ಗಲ್ ತೊಗೊಂಡು ಜೋಳ ಕೊಯ್ಸಿ ನೆಲಕ್ಕೆ ಹಾಕ್ತೀವಿ.
ಹ್ಞೂ
ಸೂಡು ಕಟ್ಟಿ ಅರಿ ಮೇಲೆ ಮುರಿತೀವಿ.
ಹ್ಞೂ ಹ್ಞೂ
ಮೊದಲೆಲ್ಲ ಹೆಚ್ಚು ಕಮ್ಮಿ ಆಳು ಸಿಗ್ತದೆ, ಒತ್ತಟ್ಟಿ ಕೂಡಿಟ್ಟು ನೆರಳಿಗಿಟ್ಟು ಮುರಿತಿದ್ರು. ಈಗ ಹಂಗೆ ಮಾಡ್ಲಿಕ್ಕಾಗಲ್ಲ.
ಹ್ಞೂ
ತೆನಿ ಮೇಲೆ ಮುರ್ಕೊಂಡ ಮ್ಯಾಕ ಕಣ ಮಾಡ್ತೀವಿ. ಕಣ ಮಾಡಿ ತಂದು ಒತ್ತಟ್ಟಿ ಎಲ್ಲ ಹಾಕಿದ ಮ್ಯಾಕ ಮೊದಲಿನ ಪದ್ಧತಿಗಂತೂ ಅಂತಿ ಪಂತಿ ಹೊಡಿಬೇಕು, ಆ ಪದ್ಧತಿ ಏನು ಮಾಡೋಕ್ಕಾಗಲ್ಲ. ಈಗೆಲ್ಲ ಮಷಿನ್ಗಳವ್ರಿ, ತೆನಿಗಟ್ಲೆ ಮಷಿನ್ಗೆ ಹಾಕಿದ ಮ್ಯಾಕೆ ಜೋಳ ನಿಕ್ಕಿ ಜೋಳ ರಾಶಿ ಸಂಪೂರ್ಣವಾಗಿ ಈ ಟೈಪ್ ಕಾಳು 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 ಬೇರ್ಪಡೆಯಾಗಿ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿನ ಆಗ್ತದೆ ಸರ್ ಇದೆಲ್ಲ ಪ್ರೊಸೆಸ್?
ಇದು ಒಂದು ಕೊಯ್ಲು ಮಾಡಿದ ಮ್ಯಾಕ ಒಂದು ಎಂಟು ದಿನ ನಿಕ್ಕಿ ಒಣಸ್ಲಕ್ಕೆ ಬಿಡ್ತೀವಿ ರೀ. ಕೊಯ್ಲು ಆದ್ಮೇಲೆ ಒಣಸಿದ ಮ್ಯಾಕ ಅವಾಗ ತೆನಿ ಮುರಿಲಿಕ್ಕೆ ಚಾಲು ಮಾಡ್ತೀವಿ ರೀ.
ಹ್ಞೂ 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 ಹ್ಞೂ.
ತೆನಿ ಮುರಿದ ಮ್ಯಾಕ ಒಂದು ಎರಡು ದಿನದಾಗ ಮಷಿನ್ಗೆ ಹಾಕಿ ರಾಶಿ ಚೀಲ ತುಂಬೋದು ರೀ. ಒಂದು ಹತ್ತು ಹನ್ನೆರಡು ದಿನ ಕೆಲಸ ರೀ.
ವಿಶೇಷವಾಗಿ ಈ ಜೋಳ ನಿಮ್ಗೆ ಹೆಂಗೆ ಅನ್ಸಿದ್ರಿ?
ಸರ್, ಈ ಜೋಳ ಈಗಿನ ಯಾರು ಊರಾಗ ಉಂಡಿಲ್ಲ. ಹೋದ ಸಲಿಂದ ನಾ ಮಾಡ್ಕೊಂಡು ಒಂದು ಎಕರೆ ನಮ್ಮ ಮನ್ಯಾಗ ಉಳ್ಳಕತ್ತೀನಿ, ನಾನು ಅಷ್ಟೇ ಹೇಳ್ಬೋದು ಈಗ ಅನ್ಬಾಗ. ಇನ್ನು ಮುಂದೆ ಯಾರು ಒಯ್ದು ಉಂಡ್ರೆ ನಿಮ್ಗೆ ಗೊತ್ತಾಗ್ತದ.
ಹ್ಞೂ
ಈ ಜೋಳದ ರೊಟ್ಟಿ ಮಾತ್ರ ಭಾಳ ಅದ್ಭುತ ಅನ್ಬೋದು. ಅದು ಈ ಜೋಳದ ಅಗದಿ ರೊಟ್ಟಿ ನೀವು ಯಾವಾಗಾರ ಮಾಡಿರಿ ಮೆತ್ತಗೆ, ಭಾಳ ಮೆತ್ತಗೆ ಆಗ್ತದೆ, ಟೇ ರುಚಿಕರವಾಗಿರ್ತದೆ.
ಹ್ಞೂ
ಇದು ಒಂದು ಹಳಿ ಜೋಳನೇ ಅನ್ಬೋದು. ಆದ್ರೆ ನಮ್ಮ ಮೊದಲಿನ ಕಾಲದಾಗ ಬಿದ್ದಿದ್ದು ಏನು ಡಿ ಎ ಪಿ, ಅದ್ರ ಮೂಲ ಬೀಜ ಕೂಡ ಡಿ ಎ ಪಿಲಿಂದ ಬಂದದ್ದಲ್ಲ ಅಂತ ನನ್ನ ಲೆಕ್ಕ.
ಹ್ಞೂ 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 ಹ್ಞೂ.
ಯಾಕಂದ್ರೆ ಇಪ್ಪತ್ತು ವರ್ಷ ಹಿಂದೆ ಹಿಂದಿನದು
ಈಗಿನವ್ರಿಗೆ ಇದೇ ಹೊಸ ಜೋಳ, <laughs> ನೀವು ಹೊಸ್ದಾಗಿ ಕಂಡು ಹಿಡ್ದಂಗೆ ಇದು.
ಇದೇ ಹೊಸ ಜೋಳ. ಹ್ಞೂ ರೀ, ಕಂಡು ಹಿಡ್ದಂಗೆ ಮನೆಗೆ ಬಿದ್ದು ನಾ ಅವನ್ನ ಏನಪ್ಪ ನಾಡ್ತಾವ ನಾಟ್ಲ ಅಂತ ಹಾಕಿದ್ವಿ.
<laughs>
ಅದ್ರಾಗ ಒಂದು ನಾಲ್ಕು ತೆನಿಲಿಂದ ಹಂಗೆ ಡೆವಲಪ್ ಮಾಡ್ಕೊಂತ ಈ ವರ್ಷ ಸಂಪೂರ್ಣ ಹೊಲಕ್ಕಾಗ ಸಾಗ್ಯಾವ.
ನಿಮ್ಮ ಅದೃಷ್ಟಕ್ಕೆ ನಾಟ್ಯಾವ,
ಜೋಳ ನೋಡ್ರಿ ಹೆಂಗೆ ಬೆಂಡೆಕಾಳು ಇದ್ದಂಗೆ.
ಭಾರಿ ಬೆಸ್ಟ್ ಅವ್ರಿ.
ಹಾಂ ರೀ,
ವಿಶೇಷವಾಗಿ ನಮ್ಮ ಚಾನಲ್ ಮುಖಾಂತರ ಯಾರಾದರೂ ಈ ಜೋಳ ಬೇಕಂದರೆ ಕಳ್ಸಿಕೊಡ್ತೀರೇನ್ರಿ?
ಏ ಆರಾಮಾಗಿ ಕಳಿಸ್ಕೊಡ್ತೀವಿ. ಯಾರು ಬೇಕಂದ್ರೆ ನಾವು ಇದನ್ನು ಪ್ರಸರಣ ಆಗಲಿ ಅನ್ನೋ ಲೆಕ್ಕ ನಮ್ಮದು.
ಹ್ಞೂ ಹ್ಞೂ.
ಯಾಕಂದ್ರೆ ಈ ಜೋಳದಲ್ಲಿ ವಿಶೇಷತೆನೇ ಹಂಗೆ ಅದ ರೀ. ಯಾಕಂದ್ರೆ ಇದ್ರ ಬೀಜ ಎಷ್ಟು ಪ್ರಸರಣ ಆಗ್ತದ ಅಷ್ಟು ಜನರಿಗೆ ಒಳ್ಳೇದೇ ಆಗ್ತದೆ. ಈ ಉಣ್ಣೋದಕ್ಕಿಂತ ಮೊದಲು ಈ ಬಿತ್ತರ್ ಒಯ್ತಾರಪ್ಪ ಅಂದ್ರೆ ನಮಗೆ ಭಾಳ ಖುಷಿನೇ ಆಗ್ತದೆ. ಯಾಕಂತ ಕೇಳಿದ್ರೆ ನಾಲ್ಕು ಕಾಳಿಂದ ಇಷ್ಟೆಲ್ಲ ದೇಶವ್ಯಾಪಿ ಹರಡ್ತದಪ್ಪ ಅಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಅನುಕೂಲ ಆಗ್ತದೆ. ಬಿತ್ತರ್ ಒಯ್ದ್ರಂತೂ ಭಾಳ ಚಲೋನೇ ಆಗ್ತದೆ ಸರ್.
ಈ ಜೋಳ ಏನು ರೇಟಿಗೆ ಕೊಡ್ತೀರಿ ಯಾರಿಗಾದ್ರೂ ಬೇಕಂದ್ರೆ?
ಸರ ಜೋಳ ಕೊಡ್ಲಕ್ಕೇನ್ರಿ ಇವೇನು ಹೈಬ್ರಿಡ್ ಜೋಳ ಅನ್ನಲ್ಲ, ಯಾಕಂದ್ರೆ ಮಾರ್ಕೆಟ್ನಾಗ ಹೈಬ್ರಿಡ್ ಜೋಳ ಇರ್ತಾರೆ, ರೇಟ್ ಹೆಚ್ಚು ಕಮ್ಮಿ ಕಮ್ಮಿ ಇರ್ತದೆ. ಆದ್ರೆ ಆ ರೇಟಿಗೆ ಹೋಗಿ ಈ ರೇಟ್ ಕೊಡಂದ್ರೆ ಆಗಲ್ಲ. ನಮಗೂ ಏನಪ್ಪ ಅಂತಂದ್ರೆ ಒಂದು ಐದುನೂರು ರೂಪಾಯಿ ಜಾಸ್ತಿನೇ ಇರ್ತದೆ ನಮ್ಮ ಮಾರ್ಕೆಟ್ ನಡೋದಕ್ಕಿಂತ. ಯಾಕಂತ ಕೇಳಿದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ಈ ಜೋಳ ಒಂದು ಎರಡು ಚೀಲ ತೊಗೊಂಡು ಐದುನೂರು ಮಿಕ್ಸ್ ಮಾಡಿ ಅವ್ರು ಲಾಭಕ್ಕಾಗಿ ಮಾಡ್ತಾರೆ. ನಾನು ಹಂಗಲ್ಲ, ನಾನು ಅಂತ ರೈತೀನಿ. ನಾನು ಏನಪ್ಪ ಅಂದ್ರೆ ದುಡಿದು ಕೇಳಕೈತೆ, ಕೇಳಿ ತೊಗೊಂಡಂಗೆ. ಇದಕ್ಕೆಂದ್ರೆ ನಾ ಪರಿಶ್ರಮ ಹಾಕೀನಿ. ಏನಪ್ಪ ಅಂತಂದ್ರೆ ಜೋಳ ವಿಶೇಷವಾಗಿ ಕಾಯ್ಕೊಂಡು ಬಂದೀನಿ. ಆದರೆ ಒಂದೇ ಒಂದು ಯಾವ್ದ್ರಾಗ ಐದು ನಂಬರ್ ಜೋಳ ಆಗಲಿ ಮಿಕ್ಸ್ ಆಗಿ ದೋನ್ ನಂಬರ್ ಮಾಡೋದಿಲ್ಲ. ನಡೆದು ಮಾರ್ಕೆಟ್ಗೆ ಒಂದು ಐನೂರು ರೂಪಾಯಿ ಹೆಚ್ಚಿಗೆ ತೊಗೋತೀನಿ, ಯಾರು ಬೇಕಾದ್ರೆ ತೊಗೊಲಿ. ಹೆಚ್ಚಿಗೆ ತೊಗೊಂಡ್ರೆ ನನಗೆ ಯಾಕಂದ್ರೆ ಲೀಸು ಪಾಸು ಆ್ಯಕ್ಚುಲಿ ಹಾಕ್ಯಂಡು ರೇಟಿಗೆ ಮಾಡ್ಲಿಕ್ಕಾಗಲ್ಲ ಅಂದ್ರೂ ಒಂದು ಪ್ರಯತ್ನಕ್ಕಾಗಿ ಮಾಡೀನಿ. ನಡೆದ ರೇಟ್ಗೆ ಒಂದು ಐನೂರು ರೂಪಾಯಿ ಹೆಚ್ಚಿಗೆ ತೊಗೋಬೇಕಂತ ನಮಗೂ ಇದಾದ ರೀ.
ಬೇ ಬೇ ಬೇಡಿ ತಿಂತೀರಲ್ಲ, ನೀವೇನು ಮೋಸ ಮಾಡೋದಿಲ್ಲ.
ಹ್ಞೂ ಹಾಂ ಬೇ ಏ ಮೋಸ ಮಾಡೋದಂತಿಲ್ಲ, ನಾ ರೈತರು.
ಹಾಂ, ಅದು ತ ಖರೀದಿ ಮಾಡೋರು ಕೂಡ ಇಷ್ಟ ಇದ್ದರೆ ಖರೀದಿ ಮಾಡ್ತಾರೆ ಇವ್ರ ರೇಟಿಗೆ, ಇಲ್ಲಾಂದರೆ ಇಲ್ಲ ಅಷ್ಟೇ.
ಹಾಂ ಅಷ್ಟೇ ರೀ, ಹಾಂ ಅಷ್ಟೇ ಅಷ್ಟೇ ರೀ.
ಹ್ಞೂ.
ಕೇ ತೊಗೋಬೋದು ರೀ ಯಾರು ಬೇಕಾದ್ರು.
ತುಂಬ ತುಂಬ ಧನ್ಯವಾದಗಳು ಸರ್, ತುಂಬ ಖುಷಿ ಆಯಿತು.
Thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಸುಮಾರು ಇಪ್ಪತ್ತು ವರ್ಷದ ಹಿಂದಿನ ಬೀಜನ ಇವರ ಅದೃಷ್ಟಕ್ಕೆ ನಾಲ್ಕು ಕಾಳು ಸಿಕ್ಕು ಅದನ್ನು ನಾ ಹೊಲದಲ್ಲಿ ನಾಟಿ ಮಾಡಿ ಅದರಿಂದ ಒಂದು ಎಕರೆಗೆ ಡೆವಲಪ್ ಮಾಡಿಕೊಂಡು ಈಗ ಒಂದು ಹತ್ತು ಎಕರೆಯಲ್ಲಿ ಬೆಳೆದಿದ್ದಾರೆ. ಸುಮಾರು ಜನ ನಮ್ಮೂರವರೇ ಇವರ ಜೋಳ ನೋಡಿ ಗಾಬರಿ ಆಗಿದ್ದಾರೆ, ಅಷ್ಟು ಚೆನ್ನಾಗಿ ಜೋಳ ಬಂದಿದೆ.
ತೆ ಹಾಂ ತೆನೆ ಬಂದು ಹ್ಞೂ ಕಾ ಕಾಳನ್ನು ಮುತ್ತು ಬಂದಂಗೆ ಬಂದ್ರಿ.
ತೆನೆಗಳು ನೋಡ್ಬೋದು ಯಾವ ರೀತಿ ಬಂದಿದ್ದಾವೆ ಅಂತ. ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಜೋಳ ಹೆಸರುವಾಸಿ ಅಂತಲೇ ಹೇಳ್ಬೋದು. ಸುಮಾರು ತಳಿಗಳಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಮಾಂದಂಡಿಗೆ ಅಂತೇಳಿ ಒಂದು ವಿಶೇಷವಾದಂಥ ತಳಿ, ಬುಡ್ಮಾಂದಂಡಿಗೆ ಅಂತ ನಮ್ಮ ಕಡೆಗೆ ಅಂತಾರೆ.
ಹೌದು ಹೌದು.
ಅದು ಜಾಸ್ತಿ ವಾಡಿಕೆಯಲ್ಲಿರೋದು. ಅದು ತುಂಬ ರುಚಿ ಇರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಇದು ಅದಕ್ಕಿಂತಲೂ ಹಳೆಯ ಜೋಳ ಅಂತ ಹೇಳ್ತಾ ಇದ್ದಾರೆ. ಇದ್ರ ವಿಶೇಷತೆಯನ್ನು ನೋಡಬೇಕು. ಮುಂದಿನ ದಿನಗಳಲ್ಲಿ ಇದ್ರ ರೊಟ್ಟಿ ಯಾವ ಥರ ಆಗ್ತದೆ ನನಗೂ ತುಂಬ ಕುತೂಹಲ ಇದೆ. ತುಂಬ ತುಂಬ ಧನ್ಯವಾದಗಳು Sir.
Thank you.
ಮತ್ತೊಮ್ಮೆ ಇಂಥ ವಿಶೇಷ ಬೀಜನ ಅಭಿವೃದ್ಧಿ ಮಾಡಿಕೊಂಡು ಹೊಂಟಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಕೂಡ ಬಂದು ಈ ಬೀಜಗಳನ್ನು ಪರೀಕ್ಷೆ ಮಾಡಿ ಇವು ಯಾವುದಂತ ನಿಖರವಾಗಿ ಹೇಳಿದರೆ ಇನ್ನೂ ರೈತರಿಗೆ ಬೆಳೆಯೋಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಚಲೋ ಆತು ರೀ.
ದಯವಿಟ್ಟು ಅದ್ರ ಕಡೆ ಗಮನ ಹರಿಸಲಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ.
ಹ್ಞೂ ಇಲ್ಲಿ.
ಇವರು ಬೆಳೆದಿರುವಂಥ ಪುರಾತನ ಜೋಳದ ಮಾಹಿತಿ ಎಲ್ರಿಗೂ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.